ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಗಾಯತ್ರಿ. Shree channel ಗೆ ನಿಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಇದರಿಂದ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ನನ್ನ ಅಡುಗೆ ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ಜುಲೈ ತಿಂಗಳು 21ನೇ ತಾರೀಕು ಗುರು ಪೂರ್ಣಿಮೆ ಇದೆ ಸ್ನೇಹಿತರೆ. ಈ ದಿನ ನಾವು ಬಾಬಾರವರಲ್ಲಿ ಒಂದು ಸಂಕಲ್ಪ ಮಾಡಿ ಈ ರೀತಿಯಾಗಿ ಅವರಿಗೆ ಸೇವೆಗಳನ್ನು ಸಲ್ಲಿಸಿದರೆ ಖಂಡಿತ ನಿಮ್ಮ ಮನಸ್ಸಿನ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಆದರೆ ದೃಢವಾದ ವಿಶ್ವಾಸ, ನಂಬಿಕೆ, ಅಚಲವಾದ ಭಕ್ತಿಯ ಭಾವ ನಿಮ್ಮಲ್ಲಿರಬೇಕು ಸ್ನೇಹಿತರೆ. ಆಗ ಮಾತ್ರ ಆ ಗುರುವಿನ ಅನುಗ್ರಹ ಆಶೀರ್ವಾದ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಒಂದೊಮ್ಮೆ ದೇವರು ನಮ್ಮ ಮೇಲೆ ಕೋಪಗೊಂಡ್ರು ಗುರು ನಮ್ಮ ರಕ್ಷಣೆಗೆ ನಿಲ್ತಾರೆ. ಆದರೆ ಆ ಗುರುವೇ ಕೋಪಗೊಂಡ್ರೆ ಆ ದೇವರು ಕೂಡ ನಮ್ಮ ರಕ್ಷಣೆಗೆ ಬರುವುದಿಲ್ಲ ಸ್ನೇಹಿತರೆ. ನಮ್ಮ ಜೀವನ ಸುಖಮಯವಾಗಿ ನೆಮ್ಮದಿಯಾಗಿ ಸಾಗಬೇಕೆಂದ್ರೆ ನಮ್ಮಿಂದ ಒಳ್ಳೆಯ ಕರ್ಮಗಳಾಗಬೇಕು. ಆಗ ಮಾತ್ರ ನಮಗೆ ನೆಮ್ಮದಿಯುಕ್ತವಾದ ಜೀವನ ಸಿಗ್ತದೆ ಸ್ನೇಹಿತರೆ. ಹಾಗಾಗಿ ನಮ್ಮಿಂದ ಇಂತಹ ಕರ್ಮಗಳನ್ನು ಮಾಡಿಸ್ಲಿಕ್ಕೆ ನಮ್ಮ ಬೆಂಬಲಕ್ಕೆ ಒಬ್ಬ ಗುರುಗಳು ಇರಲೇಬೇಕು ಸ್ನೇಹಿತರೆ. ನಮ್ಮ ತಪ್ಪನ್ನು ತಿದ್ದುವವರು, ಸರಿಯಾದ ದಾರಿಯನ್ನು ತೋರಿಸುವವರು ಬೇಕೇ ಬೇಕು. ನಮ್ಮ ಜನ್ಮಕ್ಕೆ ತಂದೆ ತಾಯಿ ಕಾರಣರಾದರು. ಎಷ್ಟೇ ಆಸ್ತಿ ಹಣ ಸಂಪಾದನೆ ಮಾಡಿ ನಮಗೆ ಇಟ್ಟರೂ ಕೂಡ ನಮ್ಮ ಜೀವನ ರೂಪಿಸುವ ಶಕ್ತಿಯೇ ಗುರುವಾಗಿದ್ದಾರೆ ಸ್ನೇಹಿತರೆ. ನಮ್ಮ ಕಷ್ಟ ದುಃಖ ಸಮಸ್ಯೆಗಳ ಭವಸಾಗರವನ್ನು ದಾಟದೆ ನಾವು ಜೀವನದಲ್ಲಿ ಒಮ್ಮೊಮ್ಮೆ ಜೀವನದಲ್ಲಿ ನಮಗೆ ಎಲ್ಲ ರೀತಿಯ ಸುಖಗಳಿದ್ದು ಕೂಡ ಒಂದಲ್ಲ ಒಂದು ಸಮಸ್ಯೆಗಳಿಗೆ ನಾವು ಸಿಕ್ಕಾಕೊಂಡಿರ್ತೀವಲ್ವ. ಇಂತಹ ಸಮಯದಲ್ಲಿ ಇಂತಹ ಭವಸಾಗರದ ಸಮಸ್ಯೆಗಳನ್ನು ದಾಟದೆ ಒದ್ದಾಡುತ್ತಿರುವ ಸಂದರ್ಭದಲ್ಲಿ ನಮ್ಮ ಅರಿವಾಗಿ, ರಕ್ಷಣೆಯಾಗಿ, ಬೆಂಬಲವಾಗಿ ದಾರಿ ತೋರಿಸುವವರೇ ನಾವು ನಂಬಿದ ಗುರುಗಳು. ನಮ್ಮ ಸಂಸಾರದ ನೌಕೆಯನ್ನು ದಾಟಲು ನಮಗೆ ಗುರುವಿನ ಮಾರ್ಗದರ್ಶನ ಅತ್ಯವಶ್ಯಕ ಸ್ನೇಹಿತರೆ. ಗುರುವಿನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ನಮ್ಮ ಯಾವುದೇ ಇಚ್ಛೆ ಇರಲಿ ಅದನ್ನು ಅವರ ಪಾದಗಳಲ್ಲಿ ಹಾಕಿ, ಹಾಗೆ ನಮ್ಮ ಯಾವುದೇ ಸಮಸ್ಯೆಗಳಿರಲಿ ಆ ಸಮಸ್ಯೆಗಳ ನಿವಾರಣೆಯ ಭಾರವನ್ನು ಸಹ ಬಾಬಾರವರ ಪಾದಗಳ ಮೇಲೆ ಇಟ್ಟು ಶರಣಾದರೆ ಖಂಡಿತವಾಗಿಯೂ ಅವರ ಭರವಸೆಯಂತೆ ನಿನ್ನ ಸಮಸ್ಯೆಗಳೆಲ್ಲವನ್ನ ನನ್ನ ಮೇಲೆ ನಂಬಿಕೆ ಇಟ್ಟು ಅರ್ಪಿಸು, ನಿನ್ನ ಭಾರವನ್ನು ನಾನು ಭರಿಸುತ್ತೇನೆ ಅಂತ ಹೇಳಿ ಏನು ಬಾಬಾ ಹೇಳಿದಾರಲ್ಲ, ಆ ಮಾತಿನ ಮೇಲೆ ವಿಶ್ವಾಸವಿಟ್ಟು ನಮ್ಮ ಎಲ್ಲ ಸಮಸ್ಯೆಗಳನ್ನು ಅವರ ಪಾದಗಳ ಮೇಲೆ ಹಾಕಿ ನಾವು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕರ್ಮವನ್ನು ನಾವು ಮಾಡ್ತಾ ಹೋದಾಗ ಬಾಬಾರವರು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಸಹಾಯಕ್ಕೆ ಬಂದು ನಿಲ್ತಾರೆ. ಜೀವನದಲ್ಲಿ ನಾವು ಒಳ್ಳೆಯ ರೀತಿಯ ದಡವನ್ನು ಸೇರಲಿಕ್ಕೆ ಸಹಾಯ ಕೂಡ ಮಾಡ್ತಾರೆ ಸ್ನೇಹಿತರೆ. ಅಂತಹ ದಯಾಮಯ, ಕರುಣಾಮಯ, ಪ್ರೇಮಮಯಿಯಾದ ಆ ಸಾಯಿ ಬಾಬಾರವರನ್ನ ಗುರು ಪೂರ್ಣಿಮೆ ಬರೋವರೆಗೂ, ಅಂದರೆ 21ನೇ ತಾರೀಕು ಹುಣ್ಣಿಮೆ ಬರುವ ತನಕ ಒಂದು ಸಂಕಲ್ಪದ ರೀತಿಯಲ್ಲಿ ಅವರ ಧ್ಯಾನವನ್ನು, ಅವರ ನಾಮಸ್ಮರಣೆಯನ್ನು ನಾವು ಸಂಕಲ್ಪ ಮಾಡಿ ಭಜಿಸಲಿಕ್ಕೆ ಶುರು ಮಾಡಿದರೆ, ರೀತಿಯಾದ ಸೇವೆಗಳನ್ನು ಮಾಡಲಿಕ್ಕೆ ಶುರು ಮಾಡಿದರೆ ಖಂಡಿತ ನಾವು ಎಲ್ಲ ಸಮಸ್ಯೆಗಳಿಂದ ಪಾರಾಗ್ತೀವಿ. ಹಾಗೆ ನಮ್ಮ ಇಚ್ಛೆಗಳು ಕೂಡ ಈಡೇರ್ತವೆ ಸ್ನೇಹಿತರೆ. ಯಾವ ರೀತಿ ಸಂಕಲ್ಪ ಮಾಡಬೇಕು, ಎಷ್ಟು ದಿನಗಳವರೆಗೆ ಮಾಡಬೇಕು, ಕೆಲವೊಮ್ಮೆ ನಮಗೆ ಆಗೋದಿಲ್ಲ, ಆಗ ನಾವು ಏನು ಮಾಡಬೇಕು? ಎಲ್ಲ ಸಮಸ್ಯೆಗಳಿಗೆ, ನಿಮ್ಮ ಎಲ್ಲ ಗೊಂದಲಗಳಿಗೆ ಒಂದೊಂದೇ ರೀತಿಯಲ್ಲಿ ಉತ್ತರ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಜುಲೈ 21ನೇ ತಾರೀಕು ಬರುವ ಗುರುಪೂರ್ಣಿಮೆಗೆ ನಿಮಗೆಲ್ಲ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಹಾಗೆ ನಾಳೆ ಗುರುವಾರದಿಂದ ನಾವು 18 ದಿನಗಳ ಸೇವೆಯನ್ನು ಬಾಬಾರವರಿಗೆ ಮಾಡ್ಬೋದಾಗಿದೆ ಸ್ನೇಹಿತರೆ. ಇದರಲ್ಲಿ ನಾಳೆನೇ ನಮಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದರು ನೀವು ಗುರುಪೂರ್ಣಿಮೆ ಹತ್ರ ಬರ್ತಾ ಇದೆ ಅಂದಾಗ 5 ದಿನಗಳ ಸೇವೆಯನ್ನು ಮಾಡ್ಬೋದು, 7 ದಿನಗಳ ಸೇವೆಯನ್ನು ಮಾಡ್ಬೋದು, ಹಾಗೆ 9 ದಿನ, ಹಾಗೆ 11 ದಿನಗಳ ಸೇವೆಯನ್ನು ಕೂಡ ಮಾಡ್ಬೋದು ಸ್ನೇಹಿತರೆ. ಇಲ್ಲ, ನಾನು ಪರಿಪೂರ್ಣವಾಗಿ 18 ದಿನಗಳ ಕಾಲ ಸಂಕಲ್ಪ ಮಾಡಿ ಬಾಬಾರವರನ್ನು ಆರಾಧನೆ ಮಾಡ್ತೀನಿ, ಸಂಕಲ್ಪಪೂರ್ವಕವಾಗಿ ಪೂಜಿಸ್ತೀನಿ, ಅವರ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತೀನಿ ಅಂದರೆ ಹಾಗೂ ಕೂಡ ಮಾಡ್ಬೋದು ಸ್ನೇಹಿತರೆ. ಸಂಕಲ್ಪ ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. ನಾಳೆ ಗುರುವಾರ ಇದೆಯಲ್ಲ, ನೀವು ಬಾಬಾರವರನ್ನ ಪೂಜೆ ಮಾಡೇ ಮಾಡ್ತೀರಲ್ವಾ? ನಾಳೆ ದಿನ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಯಾವುದೋ ಬಹಳ ದಿನದ ಇಚ್ಛೆ ಇದೆ, ಅದು ಈಡೇರ್ತಾ ಇಲ್ಲ, ಇಲ್ಲ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೊರತೆ ಆಗಿದೆ, ಮದುವೆ ವಿಳಂಬ ಆಗ್ತಾ ಇದೆ, ಹಣಕಾಸಿನ ಸಮಸ್ಯೆ ಉಂಟಾಗ್ತಾ ಇದೆ, ಹಾಗೆ ಮನೆ ಕಟ್ಟುವ ಕೆಲಸ ನಿಲ್ತಾ ಇದೆ, ನಾನು ಬಹಳ ದಿವಸದಿಂದ ಒಂದು ವ್ಯಾಪಾರ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ, ಅದರಲ್ಲಿ ನನಗೆ ದಾರಿ ಸಿಗ್ತಾ ಇಲ್ಲ, ಹಾಗೆ ನನಗೆ ಸಂತಾನ ಆಗಿಲ್ಲ ಅಂದವರು ಕೂಡ ಈ ಸಂಕಲ್ಪವನ್ನು ಮಾಡಿ ಪೂಜಿಸ್ಬೋದು ಸ್ನೇಹಿತರೆ. ಕೋರ್ಟು ಕಚೇರಿ ಈ ರೀತಿಯಲ್ಲಿ ನಾವು ಅಲ್ದಾಡ್ತಾ ಇದ್ದೀವಿ ಬಹಳ ದಿನಗಳಿಂದ, ಅದು ಬಗೆಹರಿಯದ ಸಮಸ್ಯೆ ಆಗಿದೆ, ಅದರ ನಿವಾರಣೆ ನಮಗೆ ಬೇಕು ಅಂದರೂ ಕೂಡ ಈ ಸಂಕಲ್ಪ ಪೂರ್ವಕವಾಗಿ ಗುರುಗಳ ಸೇವೆಯನ್ನು ಮಾಡಿ ನೀವು ಆ ಕಷ್ಟಗಳಿಂದ ಪರಿಹಾರವನ್ನು ಕಂಡುಕೊಳ್ಬಹುದು ಸ್ನೇಹಿತರೆ. ನಾಳೆನೇ ಶುರು ಮಾಡ್ತೀನಿ ಅಂದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಬಾಬಾರವರ ಪೂಜೆ ಮಾಡ್ತೀರಲ್ಲ, ಒಂದು ಕೈಯಲ್ಲಿ ಹೂವು, ಸ್ವಲ್ಪ ಮಂತ್ರಾಕ್ಷತೆ, ಹಾಗೆ 11 ರೂಪಾಯಿ ಕಾಣಿಕೆಯನ್ನು, 5 ರೂಪಾಯಿ, 7 ರೂಪಾಯಿ, 9 ರೂಪಾಯಿ, 11 ರೂಪಾಯಿ ಈ ರೀತಿ ಕಾಣಿಕೆಯನ್ನು ಕೈಯಲ್ಲಿ ಹಿಡಿದು ಒಂದು ಹಾಳೆಯಲ್ಲಿ ನಿಮ್ಮ ಯಾವ್ಯಾವ ಇಚ್ಛೆಗಳು ಈಡೇರಬೇಕು ಅಂತ ಹೇಳಿ ನೀವು ಬಯಸ್ತಾ ಇದ್ದೀರಲ್ಲ ಅವುಗಳನ್ನು ಬರೀರಿ. ಇಲ್ಲ ಯಾವ್ಯಾವ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ ಆ ಸಮಸ್ಯೆಗಳನ್ನು ಬರೀರಿ ಸ್ನೇಹಿತರೆ. ಆ ಪೇಪರ್ ಮೇಲೆ ಅಕ್ಷತೆ, ಒಂದು ಹಳದಿ ಬಣ್ಣದ ಹೂವು, 5 ರೂಪಾಯಿ, 7 ರೂಪಾಯಿ, 9 ರೂಪಾಯಿ, 11 ರೂಪಾಯಿ ರೀತಿಯಲ್ಲಿ ದಕ್ಷಿಣೆ ಇವನ್ನ ಹಾಕ್ಬಿಡಿ. ಹಾಗೆ 5, 7, 9, 18, 11 ಈ ರೀತಿ ಸಂಖ್ಯೆಯಲ್ಲಿ ಅದರಲ್ಲಿ ಕಡಲೆಕಾಳನ್ನು, ಅಂದರೆ ಒಣಗಿದ ಕಡಲೆಕಾಳನ್ನು ಹಾಕಿ ಸ್ನೇಹಿತರೆ. ಹಾಗೆ ಆ ಹಾಳೆಯಲ್ಲಿ ನಿಮ್ಮ ಇಚ್ಛೆಗಳನ್ನು ಬರೆದ ನಂತರ ಓಂ ಶ್ರೀ ಸಾಯಿ ಲಕ್ಷ್ಮೀನಾರಾಯಣಾಯ ನಮಃ ಅಂತ ಹೇಳಿ ಅರಿಶಿನವನ್ನು ಹಾಲಲ್ಲಿ ಕಲಸಿ ಅದರಿಂದ ಬರಿಬೇಕು ಸ್ನೇಹಿತರೆ. ನಂತರ ಅದರ ಮೇಲೆ ದಕ್ಷಿಣೆ, ಅಕ್ಷತೆ, ಕಡಲೆಕಾಳು, ಒಂದು ಹಳದಿ ಬಣ್ಣದ ಹೂವು ಇಷ್ಟನ್ನು ಆ ಪೇಪರಲ್ಲಿ ಹಾಕಿ ಮಡಚಿ ಅದನ್ನು ಒಂದು ಹಳದಿ ವಸ್ತ್ರದಲ್ಲಿ ಕಟ್ಬಿಡಿ ಸ್ನೇಹಿತರೆ. ಅಂದರೆ ನಮ್ಮ ಮನೆಯಲ್ಲಿ ಬಿಳಿ ಬಣ್ಣದ ಕಾಟನ್ ಬಟ್ಟೆ ಇದೆ, ಅದರಲ್ಲೇ ಕಟ್ಬೋದಾ ಅಂದರೆ ಖಂಡಿತವಾಗಿಯೂ ಕಟ್ಬೋದು. ಅಂದರೆ ಆ ಬಿಳಿ ಬಣ್ಣದ ಬಟ್ಟೆನ ಅರಿಶಿನದ ನೀರಲ್ಲಿ ಹಾಕಿ ಒಣಗಿಸಿ ಇಟ್ಕೊಡ್ರಿ ಸ್ನೇಹಿತರೆ. ಒಣಗಿದ ಮೇಲೆ ನಂತರ ಈ ಪೇಪರಲ್ಲಿ ಹಾಕಿ ಏನು ಮಡಚಿಟ್ಕೊಂಡಿರ್ತೀರಲ್ಲ ಅದನ್ನು ಆ ಹಳದಿ ವಸ್ತ್ರದಲ್ಲಿ ಹಾಕಿ ಅದನ್ನು ಕಟ್ಟಿ ಅದನ್ನು ಕೈಯಲ್ಲಿ ಹಿಡಿದು ಬಾಬಾರವರ ಮುಂದೆ ಸಂಕಲ್ಪ ಮಾಡಬೇಕು. ನಿಮ್ಮ ಇಚ್ಛೆಗಳದ್ದಾಗಿರ್ಬೋದು, ಇಲ್ಲ ಸಮಸ್ಯೆಗಳ ಪರಿಹಾರ ಆಗಿರ್ಬೋದು, ಏನನ್ನು ಬರೆದಿರ್ತೀರೋ ಅದ್ರ ಬಗ್ಗೆನೇ ನೀವು ಬಾಬಾರವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು.
ವಿನಮ್ರ ರೀತಿಯ ಭಾವದೊಂದಿಗೆ ಅವರಲ್ಲಿ ಶರಣಾಗಿ ನನ್ನ ಸಮಸ್ಯೆಗಳಿಗೆ ಪರಿಹಾರ ಕೊಡು ತಂದೆ ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ನನ್ನ ಈ ರೀತಿಯ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡು ಬಾಬಾ ಅಂತೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆ ನನ್ನ ಎಲ್ಲ ಸಂಚಿತ ಕರ್ಮವನ್ನು, ಹಾಗೆ ನಾನು ತಿಳಿದೋ ತಿಳಿಯದೋ ಮಾಡಿದ ತಪ್ಪುಗಳಿಗೆ ಕ್ಷಮೆ ಇರಲಿ ಅಂತೇಳಿ ಕ್ಷಮೆಯನ್ನು ಕೂಡ ಯಾಚಿಸ್ರಿ. ಹಾಗೆ ನೀವು ನನ್ನ ಎಲ್ಲ ಆಸೆಗಳನ್ನು ಈಡೇರಿಸ್ಕೊಟ್ಟೇ ಕೊಡ್ತೀರಾ, ನಿಮಗೆ ಧನ್ಯವಾದಗಳು ಅಂತೇಳಿ ಧನ್ಯವಾದಗಳನ್ನು ಅರ್ಪಿಸ್ರಿ. ನಂತರ ನಿಮ್ಮನ್ನು ನಾನು ತುಂಬ ಪ್ರೀತಿಸ್ತೀನಿ ಬಾಬಾ, ನಿಮ್ಮಲ್ಲಿ ನಾನು ಶರಣಾಗಿದ್ದೀನಿ, ನಿಮ್ಮಲ್ಲಿ ನಾನು ಸಮರ್ಪಣೆಯಾಗಿದ್ದೀನಿ, ನೀವೇ ನನ್ನ ಉಸಿರಲ್ಲಿ ಬೆರ್ತು ಹೋಗಿದ್ದೀರಾ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅದನ್ನು ಬಾಬಾರವರ ಪಾದಗಳ ಹತ್ರ ಇಟ್ಬಿಡ್ರಿ. ಫೋಟೋ ಇದೆ ಅಂದರೆ ಫೋಟೋದ ಎದುರಿಗಿಡ್ರಿ, ಮೂರ್ತಿ ಇದೆ ಅಂದರೆ ಮೂರ್ತಿ ಎದುರಿಗೆ ಇಟ್ಬಿಡ್ರಿ ಸ್ನೇಹಿತರೆ. ಇದನ್ನು ದಿನನಿತ್ಯ ನೀವು ಪೂಜೆ ಮಾಡಬೇಕು 18 ದಿನದವರೆಗೆ, ಅಂದರೆ ಗುರುಪೂರ್ಣಿಮೆ ಬರುವವರೆಗೂ ಇದನ್ನು ನೀವು ಪೂಜೆ ಮಾಡಬೇಕು. ನಾಳೆಯಿಂದ ಶುರು ಮಾಡಿದವರಿಗೆ 18 ದಿನ ಸಿಗತ್ತೆ. ನನಗೆ ನಾಳೆ ಆಗೋದಿಲ್ಲ, ಡೇಟ್ ಆಗಿದ್ದೀನಿ, ಏನೋ ಸಮಸ್ಯೆ ಇದೆ, ಇಲ್ಲ ಊರಲ್ಲಿಲ್ಲ, ಈ ರೀತಿ ಸಮಸ್ಯೆಗಳಿದ್ದಾಗ ಏನು ಮಾಡಬೇಕು ಅಂದರೆ, ನಿಮಗೆ ಗುರುಪೂರ್ಣಿಮೆ ಹತ್ತತ್ರ ಬರ್ತಾ ಇದೆ ಅಂದಾಗ 5 ದಿನ, 7 ದಿನ, 11 ದಿನ ಈ ರೀತಿಯಾಗಿ ಹತ್ತತ್ರ ಬಂದಾಗ ಸಿಗುತ್ತಲ್ಲ, ಆ ದಿನಗಳಲ್ಲೂ ಕೂಡ ನೀವು ಸಂಕಲ್ಪ ಮಾಡಿ ಈ ರೀತಿಯಾಗಿ ಸಂಕಲ್ಪ ಮಾಡಿ ಈ ವಸ್ತುಗಳನ್ನು ಇಟ್ಟು ಬಾಬಾರವರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು ಶುರು ಮಾಡ್ಬೋದು ಸ್ನೇಹಿತರೆ. ನಾಳೆಯಿಂದ ಶುರು ಮಾಡೋರಿಗೆ 18 ದಿನ ಸಿಗುತ್ತೆ ಸ್ನೇಹಿತರೆ. 18 ಬಾಬಾರವರಿಗೆ ವಿಶೇಷವಾದ ಸಂಖ್ಯೆ ಕೂಡ ಆಗಿದೆ. ಯಾಕಂದರೆ ಬಾಬಾರವರು ದೇಹ ತ್ಯಾಗ ಮಾಡಿದ್ದು ಕೂಡ 1918ನೇ ಇಸ್ವಿಯಲ್ಲಿ. ಹಾಗೆ 18 ದಿನದ ಸೇವೆ ಮಾಡಿದರೆ ತುಂಬ ಒಳ್ಳೆಯದು. ಆದರೆ ನಿಮ್ಮ ಅನುಕೂಲ, ಯಾಕಂದರೆ ಒಬ್ಬೊಬ್ಬರಿಗೆ ಡೇಟ್ ಆಗಿರ್ತೀವಿ, ಏನೋ ಸಮಸ್ಯೆಗಳು ಒತ್ತಡ ಕಾಡ್ತಾ ಇರ್ತವೆ, ಹಾಗಾಗಿ ಆಗಲ್ಲ ಅಂದವರು ಖಂಡಿತ ನೀವು 5, 7, 9, 11 ಈ ರೀತಿ ಸಂಖ್ಯೆಯಲ್ಲಿ ಕೂಡ ನೀವು ಮಾಡ್ಬೋದು. ಹಾಗೆ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂದವರು ಗುರುಪೂರ್ಣಿಮೆಯ ದಿನ ಬೆಳಗ್ಗೆ ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ರೀತಿಯ ಸಂಕಲ್ಪ ಮಾಡಿ ಗಂಟು ಕಟ್ಟಿ ಅದನ್ನು ಸಂಜೆವರೆಗೂ ಬಾಬಾರವರ ಪಾದಗಳಲ್ಲಿಟ್ಟು 11 ರೂಪಾಯಿ ಆ 11 ರೂಪಾಯಿ ಕಾಣಿಕೆಯನ್ನು ಯಾರಾದರೂ ಭಿಕ್ಷುಕರಿಗೆ ದಾನವನ್ನು ಮಾಡಬೇಕು. ಆ ಚೀಟಿಯನ್ನು ಈಡೇರಿಕೆಗಾಗಿ ಬರ್ದಿರ್ತೀರೋ ಇಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಬರ್ದಿರ್ತೀರೋ ಆ ಚೀಟಿಯನ್ನು ಯಾವುದಾದ್ರೂ ಹರಿಯುವ ನೀರಿಗೆ ಬಿಟ್ಬಿಡ್ಬೇಕು ಸ್ನೇಹಿತರೆ. ಈಗ ಮಳೆಗಾಲ ಆಗಿರೋದ್ರಿಂದ ನೀವು ಸ್ವಲ್ಪ ಸ್ವಲ್ಪ ದೂರಕ್ಕೆ ಹೋದರೆ ಯಾವುದಾದ್ರೂ ಒಂದು ತೊರೆ ಥರ ಇಲ್ಲ ಚಾನಲಲ್ಲಿ ನೀರು ಬಿಟ್ಟಿರ್ತಾರೆ, ಅಲ್ಲಾದರೂ ನೀವು ಇದನ್ನು ಬಿಟ್ಟು ಬರ್ಬೋದು ಸ್ನೇಹಿತರೆ. ಇಲ್ಲ ಕೆರೆಗಳಲ್ಲೂ ಸಹ ಮುಳುಗಿಸ್ಬೋದು. ಬಟ್ಟೆ, ಆ ಹಳದಿ ಬಟ್ಟೆ ಮತ್ತು ಅಕ್ಷತೆ, ಆ ಹೂವು, ಹಾಗೆ ಕಡಲೆಕಾಳು ಸಮೇತ ನೀವು ಯಾವುದಾದ್ರೂ ಹರಿಯೋ ನೀರಲ್ಲಿ ಬಿಟ್ಬಿಡ್ರಿ ಸ್ನೇಹಿತರೆ. 8 ದಿನದಲ್ಲೇ ನಿಮ್ಮ ಇಚ್ಛೆಗಳು ಈಡೇರ್ತವೆ, 7 ದಿನದಲ್ಲೂ ಈಡೇರ್ತವೆ, 5 ದಿನಗಳಲ್ಲೂ ಈಡೇರ್ತವೆ, ಎಲ್ಲ ದಿನಗಳಲ್ಲೂ ನಿಮ್ಮ ಇಚ್ಛೆಗಳು ಈಡೇರೇ ಈಡೇರ್ತವೆ ಸ್ನೇಹಿತರೆ. ಆ ನಂಬಿಕೆ ವಿಶ್ವಾಸ ನಿಮ್ಮಲ್ಲಿರಲಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗತ್ತೆ ಸ್ನೇಹಿತರೆ. ಇದೊಂದು ಸಣ್ಣದಾದ ಪರಿಹಾರವನ್ನು ಗುರುವಿನಲ್ಲಿ ನಿಷ್ಠೆ ಇಟ್ಟು ಮಾಡಿಕೊಡ್ರಿ, ಖಂಡಿತ ನಿಮಗೆ ಅದ್ಭುತವಾದ ರಿಸಲ್ಟೇ ಸಿಗತ್ತೆ ಸ್ನೇಹಿತರೆ. ಹಾಗೆ ಇಷ್ಟೇನ ಕೆಲಸ ಅಂದರೆ, ಹಾಗೆ ಇಷ್ಟೇನ ಪರಿಹಾರ ಅಂದರೆ, ಪರಿಹಾರ ಇನ್ನೂ ಮುಂದುವರೆದಿದೆ. ಇಲ್ಲ 18 ದಿನಗಳಲ್ಲಿ ನೀವು ಸಾಯಿ ಸಚ್ಚರಿತ್ರೆ 54, 52, 48 ಈ ರೀತಿಯ ಅಧ್ಯಾಯಗಳಿರ್ತವಲ್ಲ, ಅವುಗಳನ್ನ ಸಂಪೂರ್ಣವಾಗಿ ಮುಗಿಸುವ ಸಂಕಲ್ಪವನ್ನು ಮಾಡ್ಬೋದು. ಹಾಗೆ ಬಾಬಾರವರ 108 ನಾಮ ಜಪವನ್ನು ನೀವು ದಿನನಿತ್ಯ ನಿಮಗೆ ಯಾವ ಸಮಯ ಸಿಗುತ್ತೋ ಆ ಸಮಯದಲ್ಲಿ ನಿರ್ದಿಷ್ಟವಾದ ಸಮಯದಲ್ಲೇ ನೀವು ಹೇಳಿ ಮಲಗುವ ಅಭ್ಯಾಸವನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಬೆಳಗ್ಗೆ ಸಿಗುತ್ತೆ ಅಂದರೆ ಬೆಳಗ್ಗೆ ನಾಮ ಜಪವನ್ನು ಮಾಡಿರಿ, ಮಧ್ಯಾಹ್ನ ಸಿಗುತ್ತೆ ಅಭಿಜಿತ್ ಲಗ್ನದಲ್ಲಿ ಅಂದರೆ ಆಗ ಕೂಡ ಶಿರ್ಡಿಯಲ್ಲಿ ಆರತಿ ಆಗುತ್ತೆ, ಆ ಸಮಯದಲ್ಲಿ ಕೂಡ ಮಾಡ್ಕೊಳ್ರಿ. ಈ ಸಮಯ ಸಿಗಲ್ಲ, ಸಂಜೆ 6 ಗಂಟೆಗೆ ಸಮಯ ಸಿಗುತ್ತೆ ಅಂದರೆ ಆ ಸಮಯದಲ್ಲಿ ಕೂಡ ನೀವು ಬಾಬಾರವರ ನಾಮ ಜಪವನ್ನು ಮಾಡ್ಕೊಳ್ಬಹುದು.
ಹಾಗೆ ಇದ್ಯಾವುದು ಸಮಯ ಸಿಗಲ್ಲ ಅಂದರೆ 10 ಗಂಟೆಗೆ ಒಂದು ಶೇಜಾರತಿ ನಡೆಯುತ್ತೆ ಶಿರ್ಡಿಯಲ್ಲಿ ಬಾಬಾರವರಿಗೆ. ಆ ಸಮಯದಲ್ಲಿ ಕೂಡ ನೀವು ಬಾಬಾರವರ 108 ನಾಮಾವಳಿಯನ್ನು ಹೇಳ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿಯಾಗಿ 4 ಸಮಯಗಳಲ್ಲಿ ಯಾವುದಾದ್ರೂ ಒಂದು ಸಮಯವನ್ನು ನೀವು ನಿಗದಿ ಮಾಡಿಕೊಳ್ಳೇಬೇಕು. ಅದೇ ಸಮಯದಲ್ಲೇ ನೀವು ಹೇಳಬೇಕು. ಯಾಕಂದರೆ ಅದೇ ಸಮಯದಲ್ಲಿ ಬಾಬಾರವರು ನಿಮ್ಮ ಮುಂದೆ ಆಸೀನರಾಗಿ ನಿಮ್ಮ ಭಜನೆಯಾಗಿರ್ಬೋದು, ಅವರ ನಾಮಾವಳಿಯನ್ನು ಹೇಳ್ತಾ ಇರೋದನ್ನಾಗಿರ್ಬೋದು, ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತಾ ಇದ್ದೀರಿ ಅಂದರೆ ಅದನ್ನಾಗಿರ್ಬೋದು, ಅವರ ಸಾಯಿಯ ಅಷ್ಟಕವನ್ನು ಹೇಳ್ಕೊಳ್ತಾ ಇದ್ದೀರಿ ಅಂದರೆ ಅದಾಗಿರ್ಬೋದು, ಯಾವ ರೀತಿಯ ನೀವು ಪ್ರಾರ್ಥನೆಯನ್ನು ಆರಿಸ್ಕೊಳ್ತೀರೋ ಆ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ಳಿಕ್ಕೆ ಅವರು ಕೂಡ ಈ ಸಂಕಲ್ಪದ ದಿನಗಳಲ್ಲಿ ಅದೇ ಸಮಯಕ್ಕೆ ಬಂದು ನಿಮ್ಮ ಮುಂದೆ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಒಂದು ನಿಗದಿತವಾದ ಸಮಯವನ್ನು ಆರಿಸ್ಕೊಂಡು ನೀವು ಆ ಸಮಯದಲ್ಲೇ ಬಾಬಾರವರ ನಾಮವನ್ನು ಉಚ್ಚರಿಸಬೇಕು ಸ್ನೇಹಿತರೆ. 108 ನಾಮಾವಳಿಯ ಪುಸ್ತಕ ನನ್ನ ಹತ್ರ ಇಲ್ಲ. ಆಗ ಏನು ಮಾಡಬೇಕು ಅಂದರೆ ಓಂ ಸಾಯಿನಾಥಾಯ ನಮಃ, ಓಂ ಸಾಯಿನಾಥಾಯ ನಮಃ, ಓಂ ಮಸೀದಿ ವಾಸನೆ ನಮಃ, ಈ ರೀತಿಯಾಗಿ ನಿಮಗೆ ಗೊತ್ತಿರುವ ಒಂದು ನಾಮಾವಳಿಯನ್ನೇ ನೀವು 108 ಬಾರಿ ಹೇಳ್ಕೊಳ್ಬೋದು ಸ್ನೇಹಿತರೆ. ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ನೀವು ಯಾವ ನಾಮದಿಂದನೇ ಬಾಬಾರವರನ್ನ ಕೂಗಿದ್ರೂ ಕೂಡ ಅವರು ನಿಮ್ಮ ಬಳಿ ಬಂದೇ ಬರ್ತಾರೆ. ಶುದ್ಧ ಭಾವ, ಭಕ್ತಿ, ನಿಷ್ಕಲ್ಮಶವಾದ ಪ್ರಾರ್ಥನೆ ಇರಬೇಕಷ್ಟೇ. ನಿಮ್ಮ ಪ್ರೇಮ ಅವರಲ್ಲಿ ಅವ್ಯಕ್ತವಾಗಿರಬೇಕು. ಆಗ ಆ ಗುರು ಕರೆದ ತಕ್ಷಣವೇ ನಿಮ್ಮ ಮುಂದೆ ಬಂದು ಕುಳಿತುಕೊಳ್ತಾರೆ ನಿಮ್ಮ ನಾಮಾವಳಿಯನ್ನು ಕೇಳಿಸ್ಕೊಳ್ಳಿಕ್ಕೆ ಸ್ನೇಹಿತರೆ. ಬಾಯಿಂದಲೇ ಅವರ ಸಚ್ಚರಿತ್ರೆಯನ್ನು, ಅವರ ನಾಮಾವಳಿಯನ್ನು, ಅವರ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ಳಿಕ್ಕೆ, ಗಾನವನ್ನು ಅವರ ಎದುರಿಗೆ ನೀವು ಹಾಡು ಹೇಳ್ತಾ ಇದ್ದೀರಿ ಅಂದರೆ ಅದನ್ನು ಕೇಳಿಸ್ಕೊಳ್ಳಿಕ್ಕೂ ಸಹ ಅವರೇ ಸ್ವತಃ ಬಂದು ನಿಮ್ಮ ಎದುರಿಗೆ ಈ ಸಂಕಲ್ಪಪೂರ್ವಕವಾಗಿ ಮಾಡ್ತಾ ಇರುವ ಈ ಗುರುಪೂರ್ಣಿಮೆವರೆಗೂ ಏನು ಸೇವೆ ಮಾಡ್ತಾ ಇದ್ದೀರಲ್ಲ ಆ ಸೇವೆಯವರೆಗೂ ಬಂದು ಅವ್ರು ನಿಮ್ಮ ಜೊತೆಗೆ ಇದ್ದು ನಿಮ್ಮ ಪ್ರತಿಯೊಂದು ಸೇವೆಯನ್ನು ಸ್ವೀಕರಿಸ್ತಾರೆ ಸ್ನೇಹಿತರೆ.
ಈ ಸಮಯದಲ್ಲಷ್ಟೇ ಬಾಬಾರವರು ನಮ್ಮ ಜೊತೆಗಿರ್ತಾರೆ, ನಂತರದ ದಿನಗಳಲ್ಲಿ ಅವ್ರು ನಮ್ಮ ಜೊತೆಗಿರಲ್ಲ ಅನ್ನೋ ಭಾವನೆ ಇಟ್ಕೊಳ್ಬೇಡ್ರಿ. ಈ ಗುರುಪೂರ್ಣಿಮೆ ಬರೋವರೆಗೂ ಏನು 18 ದಿನಗಳ ಸಂಕಲ್ಪ ಮಾಡಿ ನೀವೇನು ಪೂಜೆ ಸೇವೆ ಸಲ್ಲಿಸ್ತೀರಲ್ಲ, ಆ ಸಮಯದಲ್ಲಿ ನೀವು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿರ್ಬೋದು, ಇಚ್ಛೆಗಳ ಈಡೇರಿಕೆಗಾಗಿರ್ಬೋದು, ನೀವು ಒಂದು ಪ್ರಾರ್ಥನೆಯನ್ನು ದಿನನಿತ್ಯ ಒಂದು ಸೇವೆಯ ರೂಪದಲ್ಲಿ ಸಲ್ಲಿಸ್ತಾ ಇರ್ತೀರಾ. ಹಾಗಾಗಿ ಆ ಸೇವೆಯನ್ನು ಸ್ವೀಕರಿಸಲಿಕ್ಕೆ ಆ ಗುರುಗಳೇ ನಿಮ್ಮ ಮನೆಗೆ ಬರ್ತಾರೆ ಸ್ನೇಹಿತರೆ.
ಈ 18 ದಿನಗಳಲ್ಲಿ ನೀವು ಯಾರಿಗಾದರೂ ಅನ್ನದಾನ ಮಾಡಿಸ್ರಿ, ಭಿಕ್ಷುಕರಿಗೆ ಸಹಾಯ ಮಾಡ್ರಿ, ನಿಸ್ಸಹಾಯಕರಿಗೆ ಸೇವೆ ಮಾಡ್ರಿ. ಹಾಗೆ ಯಾರಿಗಾದರೂ ಕಂಬಳಿ ಹೊತ್ಕೊಳ್ಳಿಕ್ಕೆ ಕಂಬಳಿ ಕೊಡಿಸ್ರಿ, ಛತ್ರಿ ಕೊಡಿಸ್ರಿ, ಚಪ್ಪಲಿ ಕೊಡಿಸ್ರಿ, ಉಡ್ಲಿಕ್ಕೆ ಬಟ್ಟೆ ಕೊಡಿಸ್ರಿ, ಅನ್ನ ಕೊಡ್ರಿ. ಹಾಗೆ ಯಾರಿಗಾದರೂ ಹುಷಾರಿಲ್ಲ ಅಂದರೆ ಅವರಿಗೆ ಔಷಧಿಗಳನ್ನು ಸಹ ಕೊಡಿಸ್ರಿ ಸ್ನೇಹಿತರೆ. ಈ ಸೇವೆಗಳಿಂದ ಬಾಬಾರವರು ಅತ್ಯಂತ ಪ್ರಸನ್ನರಾಗ್ತಾರೆ. ನಿಮ್ಮ ಇಚ್ಛೆಗಳನ್ನು ಖಂಡಿತ ಈಡೇರಿಸ್ತಾರೆ. ನಿಮ್ಮ ಪಾಪಗಳು ಏನೇ ಇದ್ದರೂ ಅವನ್ನ ದಹಿಸ್ತಾರೆ. ಅವರ ದುನಿಯಲ್ಲೇ ಸ್ವಯಂ ಅವರೇ ಹಾಕಿ ದಹಿಸಿ ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ. ನಿಮ್ಮ ಕರ್ಮಗಳು ಒಳ್ಳೆಯ ರೀತಿಯಲ್ಲಿ ಸಾಗುವಂತೆ ನಿಮಗೆ ಪ್ರೇರಣೆ ಕೂಡ ಕೊಡ್ತಾರೆ, ಮಾರ್ಗದರ್ಶನ ಕೂಡ ಕೊಡ್ತಾರೆ. ಹಾಗೆ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಕೂಡ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗೆ ನೀವು ನಾಳೆಯಿಂದ 18 ದಿನದವರೆಗೆ ಬಾಬಾರವರ ನಾಮಾವಳಿಯನ್ನು ಬರೀಲಿಕ್ಕೂ ಕೂಡ ಶುರು ಮಾಡ್ಬೋದು. ನಾನು ಹೇಳಿದ್ದೀನಲ್ಲ, ಕೋಟಿ ಸಂಖ್ಯೆಯಲ್ಲಿ ಬಾಬಾರವರ ನಾಮ ಜಪವನ್ನು ಬರಿಬೇಕು ಅಂತ ಹೇಳಿದ್ದೀನಲ್ಲ ಸ್ನೇಹಿತರೆ, ಅದನ್ನು ತುಂಬ ಜನ ಬರೀತಾ ಇದ್ದೀರಿ. ಅದನ್ನು ಬರೀತಾ ಇರೋರು ಅದನ್ನೇ ಕಂಟಿನ್ಯೂ ಮಾಡಿರಿ. ಹೊಸದಾಗಿ ಬರಿಬೇಕು ಅಂದರೂ ನಾಳೆಯಿಂದ ಶುರು ಮಾಡಿದರೆ 18 ದಿನದವರೆಗೂ ಅಂದರೆ ಪೂರ್ಣಿಮೆವರೆಗೂ ಒಂದು ಸಂಕಲ್ಪದ ರೀತಿಯಲ್ಲಿ ನೀವು ಈ ನಾಮಾವಳಿಯನ್ನು ಬರಿಬೋದು ಸ್ನೇಹಿತರೆ.
ಓಂ ಸಾಯಿರಾಮ್ ಇಲ್ಲವೇ ಶ್ರೀ ಸಾಯಿ ಅನ್ನುವ ರೀತಿಯಲ್ಲಿ ನೀವು ಬರಿಬೋದು ಸ್ನೇಹಿತರೆ. 18 ದಿನ ಇದನ್ನು ಬರೆದ ಮೇಲೆ ಏನು ಮಾಡಬೇಕು ಅಂತ ಹೇಳಿ ಕೆಲವರು ಕೇಳ್ತಿರಲ್ವಾ. 18 ದಿನ ಇದನ್ನು ಬರೆದಾದ್ಮೇಲೆ ಅದರಲ್ಲಿ ಕೆಳಗೆ ಸ್ವಲ್ಪ ಜಾಗ ಉಳಿದಿರುತ್ತಲ್ಲ, ಅದರಲ್ಲಿ ನಿಮ್ಮ ಒಂದು ಇಚ್ಛೆಯ ಒಂದು ಈಡೇರಿಕೆಯ ಪ್ರಾರ್ಥನೆಯನ್ನು ಮಾಡಿ ಬರೀರಿ. ಒಂದು ಸಮಸ್ಯೆ ಪರಿಹಾರ ಆಗಬೇಕು ಅಂತೇಳಿ ಬರೀರಿ ಸ್ನೇಹಿತರೆ. ಯಾವುದನ್ನಾದರೂ ಬರೀರಿ. ಅದನ್ನು ಕೂಡ ನೀವು ಹರಿಯುವ ನೀರಲ್ಲಿ ಬಿಡ್ರಿ ಸ್ನೇಹಿತರೆ. ನಾನೇನು ಹೇಳಿದ್ನಲ್ಲ, ಹಳದಿ ಬಟ್ಟೆ, ನಿಮ್ಮ ಇಚ್ಛೆಗಳ ಈಡೇರಿಕೆಯ ಒಂದು ಚೀಟಿ, ಇದನ್ನೆಲ್ಲ ನೀರಿಗೆ ಬಿಡ್ಲಿಕ್ಕೆ ಹೇಳಿದ್ನಲ್ಲ, ಅದ್ರ ಜೊತೆಗೆ ಈ ಚೀಟಿಯನ್ನು ಸೇರಿಸಿ ಅದನ್ನು ನೀರಿಗೆ ಸಮರ್ಪಣೆ ಮಾಡಿಬಿಡ್ರಿ ಸ್ನೇಹಿತರೆ. ಪಂಚಭೂತಗಳೇ ಭಗವಂತ, ಪಂಚಭೂತಗಳ ವಾಸನೆ ಅವನಾಗಿದ್ದಾನೆ. ಅಂದರೆ ಆ ಪಂಚಭೂತಗಳಲ್ಲಿ ಒಂದಾದ ನೀರಿನ ಮೂಲಕ ಬಾಬಾರವರಿಗೆ ನಿಮ್ಮ ಪ್ರಾರ್ಥನೆ ಹೋಗಿ ಸಲ್ಲತ್ತೆ. ನಿಮ್ಮ ಪ್ರತಿಯೊಂದು ದಿನದ ಸಂಕಲ್ಪದ ಸೇವೆ ಅವರಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ. ಹಾಗೆ ಸಮಸ್ಯೆಗಳಿಗೂ ಪರಿಹಾರ ಸಿಗ್ತಾ ಹೋಗುತ್ತೆ. ನಿಮ್ಮ ಇಚ್ಛೆಗಳು ಕೂಡ ಖಂಡಿತವಾಗಿಯೂ ಈಡೇರ್ತವೆ ಸ್ನೇಹಿತರೆ. ಇದನ್ನು ಯಾವುದನ್ನು ನನಗೆ ಮಾಡೋಕ್ಕಾಗಲ್ಲ, ಕಷ್ಟ ಆಗತ್ತೆ ಅಂದರೆ ಒಂದು ಸಂಕಲ್ಪದ ರೀತಿಯಲ್ಲಿ ಬಾಬಾರವರ ಭಜನೆಯನ್ನು ದಿನನಿತ್ಯ ಹಾಡುವುದರ ಮೂಲಕ ಕೂಡ ನೀವು ಅವರ ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ. ಯಾವ ಭಜನೆ ಬರುತ್ತೋ ಬಾಬಾರವ್ರದ್ದು ಅದೇ ಭಜನೆಯನ್ನು ಹೇಳ್ಕೊಳ್ರಿ. ಇಲ್ಲ ಅವರ ಹಾಡು ಬರುತ್ತೆ ಅಂದರೆ ಅದನ್ನು ಕೂಡ ಹೇಳ್ಕೊಳ್ಬೋದು ಸ್ನೇಹಿತರೆ. ದಿನದ 4 ಸಮಯದಲ್ಲಿ ಯಾವುದಾದ್ರೂ ಒಂದು ಸಮಯದಲ್ಲಿ ನಿರ್ದಿಷ್ಟವಾದ ಒಂದು ಜಾಗದಲ್ಲಿ ಕುಳಿತುಕೊಂಡು ಬಾಬಾರವರ ಎದುರಿಗೆ ನಂತರ ನೀವು ಒಂದು ಸಂಕಲ್ಪದ ರೀತಿಯಲ್ಲಿ ಏನು ದಿನನಿತ್ಯ ನಾನು ಬಾಬಾರವರಿಗೆ ಒಂದು ಭಜನೆ ಮಾಡ್ತೀನಿ, ಹಾಡು ಹೇಳ್ತೀನಿ ಅವರ ಎದುರಿಗೆ ಅಂತ ಹೇಳಿ ಅಂದ್ಕೊಂಡಿರ್ತೀರಲ್ಲ, ಅದೇ ಪ್ರಕಾರ ಒಂದು ನಿಗದಿತ ಸಮಯದಲ್ಲಿ ಮಾಡಿರಿ. ಆ ಸಮಯಕ್ಕೆ ಸರಿಯಾಗಿ ಬಾಬಾರವರು ನಿಮ್ಮ ಮುಂದೆ ಕುಳಿತುಕೊಂಡು ನೀವು ಹೇಳುವ ಭಜನೆಯನ್ನಾಗಲಿ, ಹಾಡನ್ನಾಗಲಿ, ನಾಮವನ್ನಾಗಲಿ ಕೇಳಿಸ್ಕೊಳ್ತಾರೆ ಸ್ನೇಹಿತರೆ. ಅವರೇ ಸ್ವತಃ ಆ ಸೇವೆಯನ್ನು ಸ್ವೀಕರಿಸಲಿಕ್ಕೆ ನಿಮ್ಮ ಮನೆಗೆ ಬಂದೇ ಬರ್ತಾರೆ. ಆ ನಂಬಿಕೆಯಲ್ಲಿ ದೃಢವಾದ ವಿಶ್ವಾಸ ಇಟ್ಟು ಮಾಡ್ರಿ. ಖಂಡಿತವಾಗಿಯೂ ಈ ನಿಮ್ಮ ಸಂಕಲ್ಪದ ಸೇವೆಯನ್ನು ಸ್ವೀಕರಿಸುವ ಅನುಭವ, ಅನುಭೂತಿ ನಿಮಗೆ ಆಗ್ತಾ ಹೋಗುತ್ತೆ. ಗುರು ಪೂರ್ಣಿಮೆ ಭಾನುವಾರ ಮುಗಿಯುತ್ತೆ. ಅವತ್ತು ಸಂಜೆನೆ ನಾವು ಎಲ್ಲಿಗಾದರೂ ಹೋಗಿ ನೀರಲ್ಲಿ ಬಿಡೋದು ಕಷ್ಟ ಆಗತ್ತೆ ಅಂದರೆ ಖಂಡಿತ ಸೋಮವಾರ ಕೂಡ ನೀವು ಅದನ್ನು ಬಿಡ್ಬೋದು ಸ್ನೇಹಿತರೆ ಹೋಗಿ. ಇಲ್ಲ ನಮಗೆ ತುಂಬ ದೂರ ಆಗತ್ತೆ, ನಾವು ಸಿಟಿಯ ಮಧ್ಯದಲ್ಲಿದ್ದೀವಿ, ಹಾಗಾಗಿ ನಮಗೆ ಹೋಗಲಿಕ್ಕೆ ಕಷ್ಟ ಆಗತ್ತೆ ಅಂದವರು ಆದರೂ ಬಾವಿ ಇದೆ ನಿಮಗೆ ಹತ್ತಿರ ಅಂದರೆ ಆ ಬಾವಿಯಲ್ಲಿ ಕೂಡ ಹಾಕ್ಬೋದು, ಕಲ್ಯಾಣಿಯಲ್ಲಿ ಕೂಡ ಮುಳುಗಿಸ್ಬೋದು. ತೆಂಗಿನ ಮರ, ಬೇವಿನ ಮರ, ಹರ ಹೂ ಬಿಡುವ ಗಿಡದ ಕೆಳಗೆ ಕೂಡ ಸ್ವಲ್ಪ ಮಣ್ಣು ತೆಗೆದು ಅದರಲ್ಲಿ ಈ ವಸ್ತುಗಳನ್ನು ಹಾಕಿ ಮುಚ್ಚಿಬಿಡ್ರಿ ಸ್ನೇಹಿತರೆ. ಭೂಮಿ ಕೂಡ, ಮಣ್ಣು ಕೂಡ ಪಂಚಭೂತಗಳಲ್ಲಿ ಒಂದಾಗಿದೆ. ಈ ರೀತಿ ಕೂಡ ಭಗವಂತನಿಗೆ ಅದು ಸೇರತ್ತೆ. ಈ ರೀತಿ ಕೂಡ ಹೋಗಿ ಬಾಬಾರವರಿಗೆ ನಿಮ್ಮ ಪ್ರಾರ್ಥನೆ ಸೇರತ್ತೆ ಸ್ನೇಹಿತರೆ.
ಆದರೆ ಕಾಲಲ್ಲಿ ಕೈಯಲ್ಲಿ ತುಳಿಯುವಂಥ ಜಾಗದಲ್ಲಿ ಮಾತ್ರ ಹಾಕಬೇಡ್ರಿ.
ಯಾರಿಗಾದರೂ ಕೆಟ್ಟದಾಗಲಿ ಅಂತ ಹೇಳಿ ನೀವು ಬರೆದಿದ್ರೆ ಖಂಡಿತವಾಗಿಯೂ ಅದನ್ನು ಯಾವುದೇ ಗಿಡದ ಬುಡದಲ್ಲಿ ಹಾಕಬೇಡ್ರಿ ಸ್ನೇಹಿತರೆ. ಇದರಿಂದ ಆ ನಕಾರಾತ್ಮಕತೆ ಅನ್ನೋದು ಆ ಗಿಡಕ್ಕೆ ಆವರಿಸ್ಬಿಡುತ್ತೆ. ಹಾಗಾಗಿ ಆ ರೀತಿ ಮಾಡಬೇಡ್ರಿ, ಯಾರಿಗೂ ಕೆಟ್ಟದನ್ನು ಬಯಸಬೇಡ್ರಿ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಬರ್ಕೊಳ್ರಿ, ಹಾಗೆ ನಿಮ್ಮ ಸಮಸ್ಯೆಗಳ ಪರಿಹಾರವನ್ನು ಬರೀರಿ, ಹಾಗೆ ನಿಮ್ಮ ಇಚ್ಛೆಗಳ ಈಡೇರಿಕೆಯನ್ನು ಬರೀರಿ. ಒಬ್ಬರಿಗೆ ಕೆಟ್ಟದಾಗಲಿ ಅಂತ ಹೇಳಿ ಬರಿಬೇಡ್ರಿ, ಯಾಕಂದರೆ ನಾವು ಏನನ್ನು ಕೊಡ್ತೀವೋ ಅದೇ ನಮಗೆ ಮರಳುತ್ತೆ ಅಲ್ವಾ. ಹಾಗಾಗಿ 9 ದಿನಗಳ ಆರತಿಯನ್ನು ನಾವು ಈ 18 ದಿನ ಮಾಡ್ಬೋದಾ, 5 ದಿನ ಮಾಡ್ಬೋದಾ, 7 ದಿನ ಮಾಡ್ಬೋದಾ ಅಂತ ಹೇಳಿದರೆ ಖಂಡಿತ ನಿಮ್ಮ ಯೋಗ್ಯತಾನುಸಾರವಾಗಿ ನೀವು ಯೋಚಿಸ್ಕೊಂಡು ನಿಮ್ಮ ಕೈಯಿಂದ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅಂದರೆ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು, ಇಲ್ಲ ಸಂಜೆ ಆಗಿರ್ಬೋದು, ನೀವು ಬಾಬಾರವರಿಗೆ 9 ದೀಪಗಳ ಆರತಿಯನ್ನು ಮಾಡ್ಬೋದು ಸ್ನೇಹಿತರೆ. ಈ ಮಾಸ ಗುರುವಿನ ಮಾಸ ಅಂತ. ಈ ಆಷಾಢ ಮಾಸ ಬಹಳ ಒಳ್ಳೆಯ ಮಾಸ ದೇವರ ಸೇವೆಗೆ ಸ್ನೇಹಿತರೆ. ಹಾಗಾಗಿ ವ್ರತ ಪೂಜೆಗಳಿಗೆ ಫಲ ಕೊಡುವ ಸಮಯವಿದು ಅಂತಲೇ ಹೇಳ್ಬೋದು. ಹಾಗಾಗಿ ಪೂಜೆಗಳಿಗೆ ಫಲ ನೀಡುವ ಮಾಸ ಅಂತಲೂ ಹೇಳ್ಬೋದು ಸ್ನೇಹಿತರೆ ಈ ಆಷಾಢ ಮಾಸವನ್ನು. ಹಾಗಾಗಿ ನೀವು ದಿನನಿತ್ಯ ನಿಮ್ಮ ಮನೆಯಲ್ಲಿ ಬಾಬಾರವರಿಗೆ 9 ದೀಪಗಳ ಆರತಿಯನ್ನು ಮಾಡಬಹುದು. ನಾಳೆಯಿಂದ 18 ದಿನ ಮಾಡ್ತೀನಿ ಅನ್ನೋ ಸಂಕಲ್ಪ ಮಾಡ್ಬೋದು. 7 ದಿನ, 9 ದಿನ, 11 ದಿನ, 5 ದಿನ, ಈ ರೀತಿಯಾಗಿ ನಿಮಗೆ ಯಾವ್ಯಾವ ರೀತಿಯ ಅನುಕೂಲ ಆಗುತ್ತೋ ಆ ರೀತಿ ಮಾಡಿಕೊಡ್ರಿ. ಈ ಆಷಾಢ ಮಾಸದ ಸೇವೆಯಲ್ಲಿ ನಿಮ್ಮ ಮನೆಯಲ್ಲಿರುವ ಮೂರ್ತಿಗಾಗಿರ್ಬೋದು, ಫೋಟೋಕ್ಕಾಗಿರ್ಬೋದು, ಕಡಲೆಕಾಳನ್ನು ನೆನೆಸಿ ಅದನ್ನು ಸೂಜಿಯಲ್ಲಿ ಪೋಣಿಸಿ ಅದರ ಹಾರವನ್ನು ಮಾಡಿ ಅದನ್ನು ಬಾಬಾರವರಿಗೆ ಅರ್ಪಿಸುವ ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ. 108, 1001 ಈ ರೀತಿಯಲ್ಲಿ ಕಡಲೆಕಾಳನ್ನು ನೆನೆಸಿ ಅದನ್ನು ಪೋಣಿಸಿ ಬಾಬಾರವರಿಗೆ ಹಾಕ್ರಿ ಸ್ನೇಹಿತರೆ. ಹಾಗೆ ತುಳಸಿ ಹಾರವನ್ನು ಬಾಬಾರವರಿಗೆ ಸಮರ್ಪಣೆ ಮಾಡಿರಿ, ಹಳದಿ ಹೂವಿನ ಹಾರವನ್ನು ಸಮರ್ಪಣೆ ಮಾಡಿರಿ, ಗುಲಾಬಿ ಹೂವಿನ ಹಾರವನ್ನು ಸಮರ್ಪಣೆ ಮಾಡಿರಿ. ನಿಮ್ಮ ಕೈಲಾದರೆ ಯಾವುದಾದ್ರೂ ಮಂದಿರದಲ್ಲಿರುವ ಬಾಬಾರವರಿಗೆ ಒಂದು ದಿನದ ಅಭಿಷೇಕ ಸೇವೆಯನ್ನು ಮಾಡಿಸ್ರಿ ಈ ಆಷಾಢ ಮಾಸದಲ್ಲಿ. ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ. ಹಾಗೆ ಅಭಿಷೇಕ ಮಾಡಿಸಿದ ಮೇಲೆ ಆ ನೀರನ್ನು ತಂದು ನಿಮ್ಮ ಮನೆಯಲ್ಲಿ ನಿಮ್ಮ ರಕ್ಷಣೆಗಾಗಿ ಇಟ್ಕೊಳ್ರಿ ಸ್ನೇಹಿತರೆ. ದಿನನಿತ್ಯ ಅದನ್ನು ಸೇವಿಸ್ಬೋದು, ಸ್ನಾನದ ನೀರಿಗೆ ಹಾಕಿ ಅದನ್ನು ಸ್ನಾನ ಮಾಡ್ಬೋದು. ನಿಮ್ಮ ಮನೆ ಸುತ್ತ ಅದನ್ನು ಚುಮುಕಿಸಿದ್ರಿಂದ ಮನೆಯ ನಕಾರಾತ್ಮಕತೆ ಕೂಡ ದೂರವಾಗುತ್ತೆ. ಹಾಗೆ ಅದನ್ನು ತೀರ್ಥದ ರೂಪದಲ್ಲಿ ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸ್ರಿ ಸ್ನೇಹಿತರೆ. ನಿಮಗೆ ಯಾವಾಗ ಬೇಕಾಗುತ್ತೋ, ನಿಮ್ಗೆ ಅನಿರೀಕ್ಷಿತವಾಗಿ ಸಮಸ್ಯೆಗಳುಂಟಾದಾಗ ಆ ತೀರ್ಥ ಸೇವನೆ ಮಾಡಿದ್ರೆ ಬಹಳ ಒಳ್ಳೆಯದಾಗತ್ತೆ. ನಿಮ್ಮ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಮಾನಸಿಕ ಒತ್ತಡ ಆಗಿರ್ಬೋದು, ಖಿನ್ನತೆ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ಎಲ್ಲವೂ ದೂರವಾಗುತ್ತೆ. ಈ ಆಷಾಢ ಮಾಸದಲ್ಲಿ ನೀವು ಬಾಬಾರವರಿಗೆ ಪೂಜೆ ಮಾಡ್ತಾರಲ್ಲ ಬಾಬಾನಿಗೆ, ಆ ಬಾಬಾರವರಿಗೆ ಎಷ್ಟು ಮೀಟ್ರ್ ಬಟ್ಟೆಯಲ್ಲಿ ಅಲಂಕಾರ ಮಾಡ್ತಾರೆ, ಬಾಬಾರವರಿಗೆ ಎಷ್ಟು ಬಟ್ಟೆ ಆಗುತ್ತೋ ಆ ಬಟ್ಟೆಯ ಸೇವೆಯನ್ನು ಕೂಡ ನೀವು ಕೊಡಿಸುವ ಮೂಲಕ ಮಾಡ್ಬೋದು ಸ್ನೇಹಿತರೆ. ಅದನ್ನೇ ಅವತ್ತು ಅಭಿಷೇಕ ಮಾಡಿರ್ತಾರಲ್ಲ, ಅವತ್ತು ಕೊಡಿಸಿದ್ರೆ ಅದನ್ನೇ ಅವ್ರ ಬಟ್ಟೆಯನ್ನೇ ಅವತ್ತವರು ಹಾಕ್ಬೋದು ಸ್ನೇಹಿತರೆ. ಅದನ್ನು ಮೊದಲೇ ವಿಚಾರಿಸ್ಕೊಂಡು ಈ ಸೇವೆಯನ್ನು ಮಾಡಿರಿ. ನಂಬಿಕೆ ಎಲ್ಲ ಸೇವೆಗಳನ್ನು ನಾನು ಮಾಡ್ತೀನಿ, ನನ್ನಿಂದ ಸಾಧ್ಯ ಅನ್ನೋರು ಎಲ್ಲ ಸೇವೆಗಳನ್ನು ಮಾಡಿಕೊಡ್ರಿ. ಇಲ್ಲ ನನ್ನಿಂದ ಆಗಲ್ಲ ಅಂದರು ಇದರಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಕೊಡುತ್ತೋ ಅದನ್ನು ಮಾಡ್ಬೋದು ಸ್ನೇಹಿತರೆ. ಬಾಬಾರವರನ್ನು ಅಲಂಕಾರ ಮಾಡಿ ಪೂಜೆ ಮಾಡೋದಾಗಿರ್ಬೋದು, 9 ದೀಪಗಳ ಆರಾಧನೆ ಮಾಡೋದಾಗಿರ್ಬೋದು, ಇಲ್ಲ ಬಾಬಾರವರ ಹೆಸರಲ್ಲಿ ದಾನ ಮಾಡೋದಾಗಿರ್ಬೋದು, ಇಲ್ಲ ಯಾರಿಗಾದರೂ ಸೇವೆ ಮಾಡೋದಾಗಿರ್ಬೋದು, ನಾಮ ಜಪವನ್ನು ಹೇಳೋದಾಗಿರ್ಬೋದು, ನಾಮ ಜಪವನ್ನು ಬರೆಯೋದಾಗಿರ್ಬೋದು, ಭಜನೆಯನ್ನು ಹಾಡೋದಾಗಿರ್ಬೋದು, ಹಾಡನ್ನು ಹೇಳೋದಾಗಿರ್ಬೋದು,
ನಿಮಗೆ ಇಷ್ಟವಾದ ನೈವೇದ್ಯಗಳನ್ನು ಮಾಡಿ ಬಾಬಾರವರಿಗೆ ಅರ್ಪಿಸೋದಾಗಿರ್ಬೋದು.
ಈ ರೀತಿಯಾಗಿ ನೀವು ಯಾವ ಸೇವೆ ನಿಮ್ಗೆ ಅನುಕೂಲ ಅನಿಸುತ್ತೋ ಆ ಸೇವೆಯನ್ನು ಮಾಡಿಕೊಡ್ರಿ ಸ್ನೇಹಿತರೆ. ಯಾವುದೇ ಸೇವೆ ಮಾಡಿರಿ, ನಿಷ್ಕಲ್ಮಶ ಭಾವದಿಂದ ಮಾಡಿರಿ, ಬಾಬಾನಲ್ಲಿ ಪ್ರೀತಿ ಇಟ್ಟು ಮಾಡಿರಿ ಸ್ನೇಹಿತರೆ. ಅದೇ ಪ್ರೀತಿ ಬಾಬಾರವರು ನಿಮಗೆ ಮರಳಿ ಕೊಟ್ಟೇ ಕೊಡ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಗುರುವು ದಾರಿ ತೋರಿಸೇ ತೋರಿಸ್ತಾರೆ ಸ್ನೇಹಿತರೆ. ಒಂದೊಮ್ಮೆ ನಾವು ತಪ್ಪು ಮಾಡಿದರೆ ದೇವರು ಕೂಡ ನಮ್ಮನ್ನು ಕ್ಷಮಿಸೋದಿಲ್ಲ. ಆ ಸಮಯದಲ್ಲಿ ಆ ಗುರುವು ನಮ್ಮ ಕೈ ಹಿಡಿದು ಮತ್ತೆ ದೇವರ ಕ್ಷಮೆಗೆ ಅರ್ಹರಾಗುವ ಹಾಗೆ ನಮ್ಮನ್ನು ಮಾರ್ಪಾಡು ಮಾಡ್ತಾರೆ.
ಮಾರ್ಗದರ್ಶನ ಮಾಡಿ ನಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸುವ ಮೂಲಕ ಮತ್ತೆ ಆ ಭಗವಂತನ ಕೃಪೆಗೆ ಪಾತ್ರರಾಗುವಂತೆ ನಮ್ಮನ್ನು ರೂಪುಗೊಳಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಗುರುವಿನ ಪಾದವನ್ನು ಗಟ್ಟಿಯಾಗಿ ಹಿಡಿದಿದ್ದೀರಾ ಅಂದರೆ ಬಾಬಾರವರಲ್ಲಿ ವಿಶ್ವಾಸವನ್ನು ಕಳ್ಕೊಬೇಡ್ರಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಸಿಗ್ತಾ ಹೋಗುತ್ತೆ. ನಿಮ್ಮ ಉದ್ದೇಶ ಯಾವುದೇ ಇರಲಿ, ಮದುವೆದಾಗಿರ್ಬೋದು, ಸಂತಾನದಾಗಿರ್ಬೋದು, ಕೆಲಸ ಸಿಗೋದಾಗಿರ್ಬೋದು, ವ್ಯಾಪಾರದಾಗಿರ್ಬೋದು, ಅನಾರೋಗ್ಯದಾಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಯಾವುದೇ ಸಮಸ್ಯೆ ಇರಲಿ, ಆ ಸಮಸ್ಯೆಯನ್ನು ನೀವು ಬಾಬಾರವರಲ್ಲಿ ಆ ಸಮಸ್ಯೆಯನ್ನು ಒಂದು ಚೀಟಿಯಲ್ಲಿ ಬರೆದು ಬಾಬಾರವರ ಪಾದಗಳಲ್ಲಿಟ್ಟು ಬಾಬಾನಲ್ಲಿ ಶರಣಾಗ್ರಿ, ಸಮರ್ಪಣೆ ಆಗ್ರಿ. ನಂತರ ನೀವು ನಿಮ್ಮ ಸೇವೆಯನ್ನು ಸಂಕಲ್ಪಪೂರ್ವಕವಾಗಿ ಅವರಿಗೆ ಸಲ್ಲಿಸಿರಿ. ಖಂಡಿತ ಬಾಬಾರವರು ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಹಾಗೆ ನೀವು ಪ್ರೇಮ ಭಾವದಿಂದ ಮಾಡಿರುವ ಸಂಕಲ್ಪದ ಪೂಜೆಯನ್ನು ಸ್ವೀಕರಿಸ್ತಾರೆ ಸ್ನೇಹಿತರೆ. ಯಾವ ಬಾಬಾರವರಲ್ಲಿ ಪೂಜೆಯನ್ನು ಸಲ್ಲಿಸ್ತಿರೋ, ಭಕ್ತಿಯನ್ನು ಸಲ್ಲಿಸ್ತಿರೋ, ಪ್ರೇಮವನ್ನು ಸಲ್ಲಿಸ್ತಿರೋ ಅದೇ ರೀತಿಯಾದ ಭಾವವನ್ನು ಅವರು ನಿಮಗೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಕರ್ಮ ಮರಳುತ್ತೆ ಅನ್ನೋ ಮಾತು ಎಷ್ಟು ಸತ್ಯನೋ ಹಾಗೆ ನಾವು ಏನು ಕೊಡ್ತೀವೋ ಅದು ಕೂಡ ನಮಗೆ ಮರಳಿ ಸಿಗುತ್ತೆ. ನಾಳೆ ಗುರುವಾರದಿಂದಲೇ ಬಾಬಾರವರಲ್ಲಿ ಈ ಸಂಕಲ್ಪವನ್ನು ಮಾಡಿ ನಿಮ್ಮ ಮನಸ್ಸಿನ ಇಚ್ಛೆಗಳ ಪೂರೈಕೆಗಾಗಿ, ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಸೇವೆಯನ್ನು ಸಲ್ಲಿಸಿರಿ. ಖಂಡಿತ ನಿಮ್ಮ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಮತ್ತೊಮ್ಮೆ ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.